ಕೇಂದ್ರ ಸಂಸ್ಕೃತಿ ಸಚಿವಾಲಯ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ವೇದನಾದ ಪ್ರತಿಷ್ಠಾನ ಶ್ರೀ ಸದ್ಗುರು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ವಿದ್ಯಾಲಯ ನಿನ್ನೆಯಿಂದ ಮೂರು ದಿನಗಳ ಕಾಲ ಆಯೋಜಿಸಿರುವ ಇಪ್ಪತ್ತಾರನೇ ರಾಷ್ಟ್ರೀಯ ಸಂಗೀತೋತ್ಸವಕ್ಕೆ ಮಾಜಿ ವಿಧಾನಸಭಾಧ್ಯಕ್ಷ ಕಾಗೋಡು ತಿಮ್ಮಪ್ಪ ಚಾಲನೆ ನೀಡಿದರು. ಈ ವೇಳೆ ಸಂಸ್ಥೆ ಹೊರತಂದ ನಾದ ತರಂಗ ಸಂಗೀತ ಪತ್ರಿಕೆ ಲೋಕಾರ್ಪಣೆಗೊಳಿಸಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ವಿದುಷಿ ವಸುಧಾ ಶರ್ಮಾ, ವಿದ್ವಾನ್ ನರಸಿಂಹಮೂರ್ತಿ ಹಳೇಇಕ್ಕೇರಿ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು. ಬಳಿಕ ವಸುಧಾ ಶರ್ಮಾ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಹಕಾರದಲ್ಲಿ ರಾಷ್ಟ್ರೀಯ ಸಂಗೀತೋತ್ಸವ ಆಯೋಜಿಸಲಾಗಿದೆ. ಅದೇ ರೀತಿ ಕಲಾವಿದರಿಗೆ ಕೇಂದ್ರ ಹಾಗೂ ರಾಜ್ಯದಿಂದ ಅನುದಾನ ದೊರೆತರೆ ಮತ್ತಷ್ಟು ಅನುಕೂಲವಾಗಲಿದೆ ಎಂದರು.
ಹಾಗೆ ಪ್ರಸಿದ್ಧ ಕಲಾವಿದರುಗಳು ಹಾಗೂ ವಿದ್ಯಾರ್ಥಿಗಳು ಒಟ್ಟಿಗೆ ಸೇರಿ ವೇದಿಕೆಯಲ್ಲಿ ಹಾಡ್ತಾ ಇರೋದು ಇದು ನಮ್ಮ ದೇಶದಲ್ಲೇ ಪ್ರಪ್ರಥಮ ಅಂತ ಹೇಳ್ಬೋದು.
ಕಲಾವಿದ ನರಸಿಂಹಮೂರ್ತಿ, ಸಂಗೀತ ಉತ್ಸವದಲ್ಲಿ ನಾಡಿನ ಪ್ರಸಿದ್ಧ ಕಲಾವಿದರು ಕಾರ್ಯಕ್ರಮಗಳನ್ನು ನೀಡುತ್ತಿರುವುದರಿಂದ ಯುವ ಕಲಾವಿದರಿಗೆ ನೆರವಾಗಲಿದೆ ಎಂದು ಹೇಳಿದರು.
ಕಲಾವಿದರು ಬಂದು ಇಲ್ಲಿ ಕಾರ್ಯಕ್ರಮ ಕೊಡ್ತಾ ಇದ್ದಾರೆ. ಹಿಂದೂ ಮಾಡಿದ್ರು ಈಗಲೂ ಮಾಡ್ತಾ ಇದ್ದಾರೆ. ಇದರಿಂದ ನಮ್ಮ ಜನತೆಗೆ ತುಂಬ ಕೇಳಲಿಕ್ಕೆ ಮತ್ತು ಕಲೀಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈ ಥರ ಪ್ರಯತ್ನಗಳನ್ನು ಇನ್ನೂ ಹೆಚ್ಚಾಗಿ ಮಾಡಿದರೆ.
ಮತ್ತೊಬ್ಬ ಕಲಾವಿದ ರವೀಂದ್ರ ಕಾಟೋಟಿ, ಸಂಗೀತ ಕಾರ್ಯಕ್ರಮ ಗ್ರಾಮೀಣ ಭಾಗದಲ್ಲಿ ವಿಶೇಷ ಛಾಪು ಮೂಡಿಸಿದೆ. ಇದರಿಂದ ಗ್ರಾಮೀಣ ಭಾಗದ ಕಲಾವಿದರಿಗೆ ವೇದಿಕೆ ದೊರಕಿದಂತಾಗಿದೆ ಎಂದರು.
ಸಾಧನಾ ಮಾಡಿದಂಥ ಅನೇಕ ಸಂಗೀತಗಾರರು ಬಂದು ಇಲ್ಲಿ ಭಾಗವಹಿಸ್ತಾರೆ. ಇದರಿಂದ ಕಲಿಯೋರಿಗೆ, ಕೇಳೋರಿಗೆ ಒಂದು ವಿಶೇಷ ಪ್ರೇರಣೆ ಬರ್ತದೆ. ಸರ್ಕಾರಗಳು ಇಂಥ ವಿಶೇಷ ಉತ್ಸವಗಳಿಗೆ ಪ್ರೋತ್ಸಾಹ ಕೊಟ್ಟು ಅದನ್ನ ಉಳಿಸಿ ಬೆಳೆಸಲಿಕ್ಕೆ.
ಕಲಾ ಪೋಷಕ ಪ್ರಸನ್ನ ಕೆರೆಕೈ, ಗ್ರಾಮೀಣ ಭಾಗದಲ್ಲಿರುವ ಸ್ಥಳೀಯ ಪ್ರತಿಭೆಗಳನ್ನು ಗುರುತಿಸಲು ಇಂಥ ಕಾರ್ಯಕ್ರಮಗಳು ಮಹತ್ವದ್ದಾಗಿದೆ ಎಂದರು.
ಸಂಸ್ಕೃತಿ ಇಲಾಖೆ ಕೈಜೋಡಿಸಿರುವಂಥದ್ದು ಅತ್ಯಂತ ಒಂದು ರಾಷ್ಟ್ರ ನಿರ್ಮಾಣದ ಕಾರಣದಲ್ಲಿ ಕಾರ್ಯದಲ್ಲಿ ತಮ್ಮ ಮಹತ್ವಪೂರ್ಣವಾದಂಥ ಭೂಮಿಕೆಯನ್ನು ಸಾಗರದ ಥರದ ತ್ರೀ ಟೈರ್ ಸಿಸ್ಟಮಿನ ಸಿಟಿಯಲ್ಲಿ ಈ ಥರದ ಒಂದು ಕಲ್ಚರಲ್ ಫೆಸ್ಟಿವಲ್ ಅನ್ನು ಮಾಡೋದಕ್ಕೆ ಬೆಂಬಲಿಸಿರ್ತಕ್ಕಂಥದ್ದು ಅತ್ಯಂತ ಸ್ವಾಗತಾರ್ಹ ಕ್ರಮ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ.